ಕಳೆದ 25 ವರ್ಷಗಳಿಂದ ನೀರಾವರಿ ಯೋಜನೆ ಮಾಡುವಂತೆ ಹೋರಾಟ ಮಾಡಿ ಈ ಭಾಗದ ಜನತೆ 2 ಬಾರಿ ಚುನಾವಣೆಯನ್ನ ಬಹಿಷ್ಕರಿಸುವ ಮೂಲಕ ನೀರಾವರಿ ಹೋರಾಟ ಮಾಡಿದ್ದಾರೆ ಎಂದು ಗುಬ್ಬಿ ಶಾಸಕ ಎಸ್.ಆರ್.ಶ್ರೀನಿವಾಸ್ ತಿಳಿಸಿದರು.
ಈ ಒಂದು ಕಾಮಗಾರಿ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಮತ್ತೆ ನಮ್ಗೆ ಕಾಂಟ್ರಾಕ್ಟರ್ ಕೂಡ ಹೇಳಿದ್ದಾರೆ, ಮುಂದಿನ ವರ್ಷದಲ್ಲಿ ಒಂದು ವರ್ಷದಲ್ಲಿ ನಾನು ನೀರು ಬಿಡಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ವರ್ಷಕ್ಕೆ ನೀವು ನಂಬಿ 100% ನಿಮ್ಮ ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನ ಡಿಕೆ ಅವರ ನೇತೃತ್ವದಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಹೋರಾಟ ಮಾಡಿರ್ತಕ್ಕಂಥ ನಾನು ಬೇರೆ ಬೇರೆ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಹೋರಾಟಗಾರರೆಲ್ಲ ಗುರುತಿಸಿ ಅವ್ರಿಗೊಂದು ಶಾಲು ಹಾಕಿ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ.
ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಡಿಕೆ ಶಿವಕುಮಾರ್ ಅವರು ನೀರಾವರಿ ಸಚಿವರಾದಂತಹ ಸಂದರ್ಭದಲ್ಲಿ 26.5 ಕೋಟಿಗೆ ಹಣ ಮಂಜೂರು, ಕಾಮಗಾರಿ ಅನುಮೋದನೆಗೊಂಡು ಟೆಂಡರ್ ಮುಗಿದಿತ್ತು. ನಾನು ಸಹ ಸಚಿವನಾಗಿದ್ದೆ. ಕಾರಣಾಂತರದಿಂದ ಸರ್ಕಾರ ವಿಸರ್ಜನೆಗೊಂಡ ನಂತರ ಕಾಮಗಾರಿ ಸ್ಥಗಿತವಾಗಲು ಕಾರಣವಾಯಿತು. ತದನಂತರ ಈ ಯೋಜನೆ ಅನುಷ್ಠಾನಗೊಳ್ಳಲು ಟಿಟಿ ಜಯಚಂದ್ರ ಅವರು ಎಂಬುದನ್ನು ನಾನು ಯಾರೂ ಸಹ ಮರೆಯುವಂತಿಲ್ಲ. ಈ ಭಾಗಕ್ಕೆ ನೀರು ಹಂಚಿಕೆ ಮತ್ತು ನೀರು ಹರಿಸಲು ಜಯಚಂದ್ರ ಅವರು ಹಾಗೂ ಮಾಜಿ ಶಾಸಕ ಕಿರಣ್ ಕುಮಾರ್ ಅವರ ಪರಿಶ್ರಮ ಸಾಕಷ್ಟಿದೆ ಎಂದರು.
ಹೋರಾಟಗಾರರೆಲ್ಲ ಗುರುತಿಸಿ ಅವ್ರಿಗೊಂದು ಶಾಲು ಹಾಕಿ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಶನಿವಾರ ಮಾಡೋಣ ಅಂತ ಅನ್ಕೊಂಡಿದ್ದು. ನಿರೀಕ್ಷಿತವಾಗಿ ನೀವು ಕೂಡ ಒತ್ತಾಯ ಮಾಡ್ತಿದ್ರಿ, ಡಿಕೆ ಅವ್ರಿಗೆ ಕರೆಸಿ, ಡಿಕೆ ಅವ್ರಿಗೆ ಕರೆಸಿ ಅಂತ. ನಿನ್ನೆ ಸಾಯಂಕಾಲ 6 ಗಂಟೆಗೆ ಫಿಕ್ಸ್ ಆಗಿದ್ದಂಥದ್ದು. ಆ ಒಂದು ಕಾರಣಕ್ಕೆ ನಾವು ಆ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮವನ್ನು ಕೂಡ ಯಾರು ಹೋರಾಟಗಾರರು ಇದ್ದಾರೆ ಅವ್ರಿಗೂ ಕೂಡ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಈಗ ಬೇಗ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡಿರ್ತಕ್ಕಂಥದ್ದು, ಅದಕ್ಕೆ ಆ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ನಮಗೂ ಒಂಚೂರು ಸಹಕಾರ ಕೊಡಿ. ನೀವೇ ಅಲೋಕೇಶನ್ ಮಾಡಿರ್ತಕ್ಕಂಥ ನೀರು ಇದರಿಂದ ನಮ್ಮ ಭಾಗಕ್ಕೂ ಕೂಡ ಹರಿಲಿಕ್ಕೆ, ಸುಗಮವಾಗಿ ಹರಿಲಿಕ್ಕೆ ಜಯಚಂದ್ರ ಅವರವರ ಕೊಡುಗೆನೂ ಕೂಡ ಅಪಾರವಾಗಿದೆ.
ಈ ಕಾಮಗಾರಿ ಅನುಷ್ಠಾನ ಮಾಡುವ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ರೂ ಸಹ ಈ ಕಾಮಗಾರಿ ಮಾಡ್ತಾರೆ ಎಂಬ ನಂಬಿಕೆ ಜನತೆಗೆ ಇರಲಿಲ್ಲ. ಬರೀ ಸುಳ್ಳು ಹೇಳ್ತಾರೆ ಶಾಸಕರು ಎಂದು ಅಪಪ್ರಚಾರ ಮಾಡ್ತಿದ್ರು. ಸದ್ಯ ಅಪಪ್ರಚಾರ ಮಾಡುತ್ತಿದ್ದವರಿಗೆ ಇಂದು ನಂಬಿಕೆ ಬಂದಿದೆ. ಅಲ್ಲದೆ ಈ ಯೋಜನೆ ತರಲು ಸಾಕಷ್ಟು ಹೋರಾಟ ಮಾಡಿದ ಮುಖಂಡರಿಗೆ ನಾನು ಆಭಾರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಉಳಿದಂತಹ ಹಲವು ನೀರಾವರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಪ್ರಯತ್ನ ಮಾಡುವುದಾಗಿ ಹೇಳಿದರು. Babu Khan, 9 Live News, Tumakuru.